ಕಂಪ್ಯೂಟರ್ ಕಾಲ ಬಂತು, ಕೈ ಕೆಲಸ ಕಮ್ಮಿ ಆತು. ಕಂಪ್ಯೂಟರ್ ಕಾಲ ಬಂತು, ಕೈ ಕೆಲಸ ಕಮ್ಮಿ ಆತು. ಶಾಣೆತನ ಬಾಳ ಹೆಚ್ಚಾತು. ಇಂದಿನ ಸಿರಿಯು ಹೆಚ್ಚಾತು. ಕಂಪ್ಯೂಟರ್ ಕಾಲ ಬಂತು, ಕೈ ಕೆಲಸ ಕಮ್ಮಿ ಆತು. ಕಂಪ್ಯೂಟರ್ ಕಾಲ ಬಂತು, ಕೈ ಕೆಲಸ ಕಮ್ಮಿ ಆತು. ಶಾಣೆತನ ಬಾಳ ಹೆಚ್ಚಾತು. ಕೈ ಕೆಲಸ ಕಮ್ಮಿ ಆಗೋತು. ಕುಟ್ಟುದು ಬೀಸುದು ಹೋತ, ಕುಕ್ಕರ ಮಿಕ್ಸರ ಬತ್ತ. ಕುಟ್ಟುದು ಬೀಸುದು ಹೋತ, ಕುಕ್ಕರ ಮಿಕ್ಸರ ಬತ್ತ. ಎಂಟೆತ್ತ ಕಟ್ಟಿದವಾಗ ಒಂಟೆತ್ತ ಇಲ್ಲದಂಗಾತ. ಎಂಟೆತ್ತ ಕಟ್ಟಿದವಾಗ ಒಂಟೆತ್ತ ಇಲ್ಲದಂಗ ಬಾತ. ಟ್ರ್ಯಾಕ್ಟರ ಬಂದ ಹೊಕ್ಕೋತು, ಕೈಗೆಲಸ ಕಮ್ಮಿ ಆಗೋತು. ಕಂಪ್ಯೂಟರ್ ಕಾಲ ಬಂತು, ಕೈ ಕೆಲಸ ಕಮ್ಮಿ ಆತು. ಕಂಪ್ಯೂಟರ್ ಕಾಲ ಬಂತು, ಕೈ ಕೆಲಸ ಕಮ್ಮಿ ಆತು. ಶಾಣೆತನ ಬಾಳ ಹೆಚ್ಚಾತು. ಕೈ ಕೆಲಸ ಕಮ್ಮಿ ಆಗೋತು. ಕೈ ಕೆಲಸ ಕಮ್ಮಿ ಆಗೋತು. ಛೇ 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 ಛೇ, ಮಾಡಬಾರ್ದ್ರಿ ಅಪ್ಪ ಕಟ್ಟಾಳಿ ನಂಗ ಶ್ರೀಮಂತರ ಮನಿ ಕೆಲಸನ. ಯಾಕಂದ್ರ ಒಂದ್ ಎಂಟಕ್ಕ ಕೈಯಾಗ ಕುಂಟಿ ಕೊಟ್ಟಾನ ಅವನವನ ರಾತ್ರಿ ಎಂಟಾದ್ರೂ ಇನ್ನ ಕೆಲಸ ಮಾಡೋಣ ಅಂತನ್ರಿ ಸಾವ್ಕಾರ ಧನರಾಜಪ್ಪ. ಮೊದಲು ಅವ್ರ ಅಪ್ಪಿದಾಗ ಬೇಸಿತ್ರಿ. ಈಗ ಇವ್ರು ಸಹವಾಸ ಮಾಡಿ ಬೆಳತನಕನು ಉಪವಾಸ ಬೀಳುದಾಗೈತಿ ನಮ್ಮ ಬಾಳೆ. ನಮಗೂ ಆಸರ್ಕಿ ಬ್ಯಾಸರ್ಕಿ ಹೇಳ್ಕೊಳಾಕ ಚಂದ ಒಂದು ಹೆಣ್ಣು ಸುದೇ ಇಲ್ರಿ ನಮಗ. ನಮ್ಮ ಹಣೆ ಬರಕ ಯಾರಿಗೆ ಹೇಳ್ಬೇಕ? ಈಗಂತೂ ಬ್ಯಾಸರಾಗೈತಿ, ಹೊಲಕರಟ್ ಹೋಗಿ ಬರ್ತೀನಿ.
ಪೋಜ್ ಕೊಟ್ಟನೋ ಹುಡುಗ, ಪೋಜ್ ಕೊಟ್ಟನೋ, ಪೋಜ್ ಕೊಟ್ಟನೋ,
ಹಲೋ ಹಲೋ.
ಪೋಜ್ ಕೊಟ್ಟನೋ ಹುಡುಗ, ಪೋಜ್ ಕೊಟ್ಟನೋ, ಪೋಜ್ ಕೊಟ್ಟನೋ, ಫೋನ್ ನಂಬರ್ ಕೊಟ್ಟನೋ. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕೈಯ ಕೊಟ್ಟ ವರ್ಷ ಕೊಟ್ಟನೋ. ನಮ್ಮ ನಾಟಕ ಹುಡುಗ ಕೈಯ ಕೊಟ್ಟ ವರ್ಷ ಕೊಟ್ಟನೋ. ಪೋಜ್ ಕೊಟ್ಟನೋ, ಫೋನ್ ನಂಬರ್ ಕೊಟ್ಟನೋ, ಫೋನ್ ಕೊಟ್ಟನೋ, ಫೋನ್ ನಂಬರ್ ಕೊಟ್ಟನೋ. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಕಾಲ ಬಂದ ದಾರ ಕಟ್ಟನೋ, ನಮ್ಮ ನಾಟಕ ಮಾವ ಕಾಲ ಬಂದ ದಾರ ಕಟ್ಟನೋ.
ನಮ್ಮ ಸಣ್ಣನ ಓಣ್ಯಾಗ
ಆಹಾ,
ನೀ ಚಂದನ ಬೆಲ್ಲಕ್ಕಿ, ನಾ ಮನೆ ಮುಂದ ಹಾದರ
ಏನತ
ದನಿ ಮ್ಯಾಲ ಕೂನ ಹಿಡಿಯಾಕಿ.
ಹಡ
1 2 3 ಸ್ಟಾರ್ಟ್. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಲ್ಲಕ್ಕಿ, ನಾ ಮನೆ ಮುಂದ ಹಾದರೆ ದನಿ ಮ್ಯಾಲ ಕೂನ ಹಿಡಿಯಾಕಿ.
ಆಹಾ,
ನಾ ಊರಾಗ ಇರದೀಕ, ನಾ ಊರಾಗ ಇರದೀಕ ಹುಡುಕ್ಯಾಡಿ ಸಾಯಾಕಿ. ಸಿಕ್ಕರ ಬಡಿತೆ ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಲ್ಲಕ್ಕಿ, ನಾ ಮನೆ ಮುಂದ ಹಾದರೆ ದನಿ ಮ್ಯಾಲ ಕೂನ ಹಿಡಿಯಾಕಿ.
ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗರ, ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗರ, ನಾ ಬಾಳ ಹಚ್ಕೊಂಡವ ಆ ಜ್ಞಾನ ಬಲು ದೂರ, ನಾ ಬಾಳ ಹಚ್ಕೊಂಡವ ಆ ಜ್ಞಾನ ಬಲು ದೂರ. ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗರ, ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗರ, ನಾ ಬಾಳ ಹಚ್ಕೊಂಡವ ಆ ಜ್ಞಾನ ಬಲು ದೂರ, ನಾ ಬಾಳ ಹಚ್ಕೊಂಡವ ಆ ಜ್ಞಾನ ಬಲು ದೂರ.
ಸಿಗಬಾರ್ದ ಸಿಕ್ಕರ ಒನ್ಯಾರ ಹುಡುಗಿ
ಎಲ್ಲದ
ಬಿರ್ಲಾ ಊರಾಗ.
ನೋಡ ಬಿಡೋಣ.
1 2 3 ಸ್ಟಾರ್ಟ್.
ಅಳಿಯ
ಸಿಗಬಾರ್ದ ಸಿಕ್ಕರ ಒನ್ಯಾರ ಹುಡುಗಿ ಅಲ್ಲದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಒನ್ಯಾರ ಹುಡುಗಿ ಅಲ್ಲದ ದಂಡ್ಯಾಗ. ಮಪ್ಪ ಇಳಿಸಿ ಮನದಾಗ, ಮಪ್ಪ ಇಳಿಸಿ ಮನದಾಗ, ಮುಳಗಿಸಿ ಬಿಡತನ ನೀರಾಗ ನಿನ್ನ.
ಅಪ್ಪಿ ಹಂಗಲ್ಲದ ಸಿಗಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗ ಹುಲ್ಯಾರ ಹುಡುಗಿ ಕೈಯಾಗ, ಸಿಗಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗ ಹುಲ್ಯಾರ ಹುಡುಗಿ ಕೈಯಾಗ.
ಹೇಳಬಿಡು ಮತ್ತೆ ಹಂಗ ನೋಡೇ ಬಿಡು.
ಮಾಪ ಹಿಡಿಸಿ ನಿನಗಾಗ, ಮಾಪ ಹಿಡಿಸಿ
ಕಣ್ಣಿನ ಹುಬ್ಬ ಕುಲಸತಿಯಷ್ಟ ಏನೈತಿ ಮಜಕೂರ, ಏನೈತಿ ಮಜಕೂರ. ಯಮಕಿಲೆ ಹಿಂಗ ಬಂದರ ಹುಡುಗಿ ನಿನ್ಯಾರ ಬಿಡತಾರ, ಯಾರ ಬಿಡತಾರ. ಹಗರ ಅಂತ ತಿಳಿಯ ಬ್ಯಾಡ ಹುಡುಗಿ ನನ್ನ ಗಮ್ಮತ್ತ, ಬಾರಿ ಬಾರಿ ಫಿಗರಗೋಳ ಮಡಗಿಸಿ ಬಿಟ್ಟರು ನಾನ.
ಹೋಗ್ಲಿ
ಹಗರ ಅಂತ ತಿಳಿಯ ಬ್ಯಾಡ ಹುಡುಗಿ ನನ್ನ ಗಮ್ಮತ್ತ, ಬಾರಿ ಬಾರಿ ಫಿಗರಗೋಳ ಮಡಗಿಸಿ ಬಿಟ್ಟರು ನಾನ.
ಹೊಡೆಯಣ
ಸಿಗಬಾರ್ದ ಸಿಕ್ಕರ ಹೊನ್ಯಾರ ಹುಡುಗಿ ಕೆರಿಯ ಊರೊಳಗ, ಸಿಗಬಾರ್ದ ಸಿಕ್ಕರ ಹೊನ್ಯಾರ ಹುಡುಗಿ ನಾಟಕ ಟೇಜ್ನ್ಯಾಗ.
ಆಡೋಣ ಹೆಂಗತಿ ಹುಡ್ಗ ಈಗ. ಅಯ್ಯಯ್ಯೋ ನನ್ನ ಬುಟ್ಟಿ ಮುರಿತ್ರು, ನನ್ನ ಬುಟ್ಟಿ ಮುರಿತು.
ಅಯ್ಯಯ್ಯೋ ನನ್ನ ಗುಣಕ್ ಮುರಿತ್ರೋ ಯಪ್ಪ, ನನ್ನ ಗುಣಕ್ ಮುರಿತ.
ಲೇ ನೀನ್ ಏನ ಎತ್ತಲಿ ಅಲ್ಲಲೇ, ಯಾಕಲೇ ಪಡ್ಬಿದ ಪಕೀರ ಹಣ್ಣು ಮರಕ ಬಂದ ಏನ ಕಾಣಂಗಿಲ್ಲ ನಿನ್ ಕಣ್ಣಿಗೆ? ಯಾಕ ಎರಡು ಕಣ್ಣು ಕಿತ್ತ ಕೈಯಾಗ ಕೊಡ್ಲ?
ಏ ಯಾವಳ ನೀ ಬುಟ್ಟಿ ಹೊತ್ತ ಬಟ್ಟಲ ಮಾರಿ ಹೆಂಗಸ, ಯಾಕ ಗುಣಿ ಹೊತ್ತ ಬರೋ ಬಾದೂರ್ ಕಾಣ್ಲಿಲ್ಲನ ನಿನ್ನ ಕಣ್ಣಿಗೆ?
ಆ ಯಾಕ? ಅಯ್ಯಯ್ಯ ನೀನು ಗುಣಿನ
ಯಾಕ ಬುಟ್ಟಿ ಮುರಿದು ತೊಟ್ಟಲಕ್ ಹಾಕಿಲ್ಲೇನ?
ಅವ್ವ ನನ್ನ ಮೀಸಿ ರಾಜ ಆ ಬೇಡ್ಲಿ ನೀ ಕೆಂಪು ರೋಜ, ನನ್ನ ತಡ್ಯಾಕ ಎಷ್ಟೈತಿ ನೀನ್ ಎದೆಗಿನ ಕೌಜ.
ಏ ಹುಡುಗಿ, ಟೈಟ್ ಆಗಿ ನಿಂತು ನೋಡು ಮೊದಲು ನೀ ನನ್ನ ಪೋಸು.
ಆ ಹ್ಮ್
ಫುಲ್ ಐತಿ ಈ ರೈತನ ಬಾರ್ಕೊಲ್ ಗುಣಿ ಗೇಜು.
ಹೌದಾ?
ಎಂದ ಹೊಡಿತೀನಿ ನಾನ್ ನಿನಗೊಂದು ಬೀಜು. ನನ್ನ ಮಾತಿಗೆ ಸರಿಯಾಗಿ ಉತ್ತರ ಕೊಟ್ಟು ಪ್ರೀತಿಯಿಂದ ಕೊಡು ನನಗೊಂದು ಪೋಸು. ಆಮೇಲೆ ಆಗತ್ತ ನಿನ್ನ ಬಾಡಿ ಲೂಸು.
ಲೇ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಹಾ ನೋಡಿರ್ಬೋದು.
ಇಲ್ಲೇ ಬಿರ್ಲಾದಾಗ ಮತ್ತೆ ನೋಡಿಲ್ಲ.
ಆ ಏಯ್ ಅಪ್ಪಿ, ನೀ ಇಲ್ಲಿ ಫಸ್ಟ್ ನೋಡಿದ್ದ, ನಾವ್ ಎಲ್ಲೆಲ್ಲೆಲ್ಲ ಎಲ್ಲಾರು ನೋಡಿರ್ತೀವಿ. ಲೇ ಅಲ್ಲಲ್ಲಿ ಇಷ್ಟೆಲ್ಲ ಹಾರ್ಯಾಡ್ ಮಾತಾಡಕ್ ಹತ್ತಿಲ್ಲ ಯಾರ್ಲ ನೀನ? ಬರ್ಕೊಂಡು ಹಿಡ್ಕೊಂಡ್ ಬಂದ್ರ ಹೆದರ್ಕೋತಾವ ಅಂತ ತಿಳ್ಕೊಂಡೇನ? ಇಲ್ಲಿ ನೋಡಿ ಹೇಳಕತ್ತೀನಿ ಕೇಳ, ಒಂದ ಕೊಡ್ಬಾರ್ದು ಕೊಟ್ಟನಂದ್ರ ನೀನ್ ಬಾಯಿ ಬಡಗನ ಹಾಕತ್ ಮತ್.
ಏ ಹುಡುಗಿ, ಎಲ್ಲಿ ಐತೆ ನಿನ್ನ ಬುದ್ಧಿ?
ಹಾ
ನೀ ಹಿಂಗ ಹಾರ್ಯಾಡಬೇಡ ತಿದ್ದಿ.
ಹಾ
ನಾ ಹೇಳ್ತೀನಿ ನಿನಗೆ ಸರಳ ತಿದ್ದಿ. ಈ ಹಣ್ಣು ಮಾರೋದನ್ನು ಬಿಟ್ಟು ಈ ಚೆನ್ನಿಂಗರಾನ್ ಜೊತೆ ಕೈ ಕೂಡಿಸಿ ದುಡಿಬಾ, ಸಿಗತೈತ್ಲೆ ನಿನ್ನ ಹೊಟ್ಟಿಗೆ ಮುದ್ದೆ.
ಹಾ ಶಕ್ತಿ ಇಲ್ಲ ಇಲ್ಲ, ನನಗೇನ್ ಹೇಳಕ್ ಬರ್ಬೇಡ ನೀ ತಿದ್ದಿ, ನನಗೂ ತಲೆಯಾಗೈತಿ ಬುದ್ಧಿ. ನೀ ಯಾರಂತ ಹೇಳಿಲ್ಲಲ್ಲ ದೋಸ್ತ ಸುದ್ದಿ.
ಏ ಹುಡುಗಿ, ನೀ ಒಪ್ಪಿದ್ರೆ ಹೇಳ್ತಾನ ನಾ ಯಾರಂತ. ಇವತ್ತ ನಿಮ್ಮಂತವ್ರನ್ನ ಹೆಂಗ ಹಚ್ಕೋಬೇಕನ್ನೋದು ಗೊತ್ತೈತಿ ನನ್ನಲ್ಲಿ ಆ ತಾಕತ್ತ.
ಹಾ ಹಾ
ಈ ಕೈ ಹಿಡಿದು ನೋಡು ಮೊದಲ ಆ ಗಮ್ಮತ್ತು. ಈ ರೈತನ ಮಡದಿಯಾಗಿ ಹಾಯಾಗಿರುವ ನನ್ನೊಂದಿಗೆ ಇವತ್ತು.
ಅಂದ್ರ ನೀನು ಆ ಧನರಾಜಪ್ಪನ ಹೊಲ್ದಾಗ ಕೆಲಸ ಮಾಡ್ತಿ ಅಂದಂಗಾಯ್ತು.
ಹುಡುಗಿ, ನೀ ಹೂ ಅಂದ್ರ ನಿನ್ನ ಇವತ್ತ ಕರ್ಕೊಂಡ ಕೆಲ್ಸಕ್ಕೆ ಹಚ್ಚೇ ಬಿಡ್ತಾನ.
ಓಯ್ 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 ದೋಸ್ತ, ಅಷ್ಟೆಲ್ಲ ನೀ ಏನ ಪೌರುಷ ತೋರಿಸ್ಬೇಕಾಗಿಲ್ಲ. ಯಾಕಂದ್ರ ಆ ಧೌಕರ್ನ ಬಲಗೈ ಬಂಟ ನಮ್ಮಪ್ಪ.
ತೋರ್ಸಬೇಕ. ಓಹೋ ಹೋ ಹೋ ಹೋ, ಆ ಕರಿ ಟೆಪಿಗೆ ಅವನು ಲೆಕ್ಕಾಚಾರಿ ಮಗಳಂದ್ರ ನೀನ ಏನು?
ಹೌದ್ ನೋಡು, ನನ್ನ ರಾಜ ನಾನೇ. ನನ್ನ ಹೆಸರು ನಿಂಗಿ ಅಂತ. ಮತ್ ನಿನ್ ಹೆಸರು?
ಹುಡುಗಿ, ನನಗ ಎರಡು ಹೆಸರು ಅದಾವ, ಅದ್ರಾಗ ಯಾವ್ದು ಹೇಳಿ?
ಆ ಬಾಡಿ ನೋಡಿದ್ರೆ ಎರಡೆರಡು ಮೂರ್ ಮೂರ್ ಇರ್ಬೋದು ಅಂತ ತಿಳ್ಕೊಂಡಿ ನಾನು.
ಏ, ಎರಡು ಅದಾವ ಸದ್ಯಕ್ಕ.
ಎರಡದಾವ ಇಲ್ಲ ನೋನು ಹೇಳಿ ಎರಡು ಅಂತ.
ಒಂದೇದ ನನಗ ಬಿರ್ಲಾದಾಗ ನನ್ನ ದೋಸ್ತರೆಲ್ಲ ಕರಿತಾರು ಮಾದೇವ್ ಗೋಕಾಕ, ಕೌಶಿನ್ಯಾಗ 13 ಅಂತಾರ.
ಕತ್ಲೈತಪ್ಪ.
ಇನ್ನ ಇನ್ನೊಂದ್ ಹೆಸರು ಏನೈತಲ್ಲ, ಅದಕ್ಕೆ ನನಗ ಹಳ್ಳಿ ರೈತ ಹುಂಬ ಅಂತಾರ.
ಏನೈತಿ? ಅಯ್ಯೋ ನನ್ನ ರೈತ ಮಾಡ್ಲಿ ನಾ ಹೆಂಗ ಇನ್ನಾದಿಲ್ಲೋ ನನ್ನ ರೈತ.
ಏ ಹುಡುಗಿ,
ಹಾ
ನಿನಗ ಯಾಕೆ ಹಿಡಿತ ನನ್ನ ಗುಂಗ?
ಹಾ ಹಾ
ನೀ ಮಾಡಬಾರ ಮೊದಲ ನನ್ನ ಸಂಘ, ಹರ್ಕೋಬೇಡ ನನ್ನ ಹಂಗ.
ಹೌದಲ್ಲ, ಬಾರೋ ನನ್ನ ರೈತ, ಮಾಡ್ಕೋಬೇಡ ನೀ ಹಂಗ. ಆಯ್ತಲ್ಲ, ಇದ ಖುಷಿಯಾಗ ಮತ್ತೆ ತಡ ಹಡೆ ಗಿಚ್ಚಿ ಗಿಲ್ಗಿಲಿಯೋ.
ಹೊಡ್ಯ ಹೇಳ ಹುಡುಗಿ, ನನ್ನ ನಿನ್ನ ನಡುವೆ ಏನೇನ ನಡೆದಿಲ್ಲ.
ಏನೂ ನಡೆದಿಲ್ಲ.
ಹತ್ತೂರ ಹನುಮಪ್ಪ ನಂಗಾರ ಮುಟ್ಟುತನ, ನಾ ನಿನ್ನ ಬಿಡುವುದಿಲ್ಲ.
ಆಹಾ, ನೋಡೇ ಬಿಡು ನನ್ ಕಬಡ್ಡಿ.
ಕಾಲೇಜ ತುಂಬ ಓಡಾಡಿ ಅಂತಿದ್ದಿ ನೀನ ನನ್ನ ಗಂಡಂತ.
ಹೌದಲ್ಲ
ಮದುವೆಯಾಗಿ ಹೋದೆಲ್ಲ ಮಂಗಳಾರ ದಿವಸ ಕರಿತಿದ್ದಿ ಏನಂತ.
ಮಾಮ ಮಾಮ ಮಾಮ.
ಹೌದಲ್ಲೇ ಹುಲ್ಯಾಳ ಹೂವ, ನನಗ ಮಾಡಿದಿ ಮನಗಂಡ ನೋವ.
ಆಹಾ,
ಸ್ಟಾಪ್.
ಹೊಡ್ಡ.
ಅಬ್ಬ ಹುಡುಗಿ, ನೀನಾದೆಲ್ಲ ನನ್ನ ಪ್ರೀತಿಯ ಬಡಿಗೆ.
ಅಯ್ಯೋ
ಎತ್ತಾಗ ಬತ್ತಲ್ಲ ನಿಮ್ಮ ಅಪ್ಪನ ಮುರುಕ ಛತ್ರಿ ಬಡಿಗೆ.
ಹಚ್ಚಿಲಿ ಹಚ್ಚಿ. ಇವ್ ನಾವು ನಾಯಿಗೆ ಹುಟ್ಟಿದ್ದು ನನಗ ಬೊಗಳ್ತಾವ್ರಿ. ನನ್ನ ಮಗಳ ನಾ ಹುಡುಕ್ಯಾಡಕ್ ಬಂದ್ರೆ ಈ ನಾಯಿ ಜನ ಕೊಡ್ತೋತ್ರಿ.
ಕಡದಾಗ ಬಗಳಾಗೈತೆ ಅದ.
ಅವನು ಹೋಗಿ ಹೋಗಿ ನನ್ನ ದೋತ್ರ ಜಗ್ತೈತಿ. ಚಿತ್ತಿ ಮನ್ಯಾಗ ಹುಟ್ಟಿದ ಅಂತ ತಿಳ್ಕೊಂಡಿದ್ದೇನೆ, ಇಲ್ಲಿ ಎಲ್ಲ ಮನ್ಯಾಗ ಹುಟ್ಟಾಕತ್ತಾವ ನಾಯಿಗಳು. ಸಾಕಾಗೈತ್ರಿ. ಇವ್ನೋನ್ ಉಡಾಳ್ ಹುಡುಗಿ, ನಮ್ಮ ಹುಡುಗಿ ಯಾವ ಓಣ್ಯಾಗ ಹೋಗೈತಿ ಏನೋ ಹಣ್ಣು ಮಾರಾಕ.
ಇಲ್ಲೇ ಐತೆ ನನ್ನ ಮಗ್ಲಾಗ.
ಅವನೋಣ ಆ ಮುಂದ್ರ ಓಣ್ಯಾಗ ಹೋಗಬಾರ್ದು ಅಂತ ಹೇಳಿ ಓಣ್ಯಾಗ ಚೋರಂದ बहुत बेरके अम्मा सामने गली में जाओ नको बोलो तो उनको.
ಹಾ
ಎಲ್ಲಿ ಹೋಗ್ಯಾಳೋ ಏನೋ ಗೊತ್ತಿಲ್ಲ. ಅವನ ಹುಡ್ಕ್ಯಾಡ್ ಹುಡ್ಕ್ಯಾಡ್ ಸಾಕಾತು. ಅಚ್ಚಿಲೇ ನಾಯಿ ಹುಟ್ಟಿದ ಬರ್ಬಾಡಿಂದ.
ತಂಗಿ ನಿಂಗವ್ವ ಮಾಡಿದ್ದಂಗ ಅದೇ ಈ ಮಗನ ಸಂಘ. ತಂಗಿ ಬಾಳ ಸುಮಾರೈತಿ ಓ ಈ ಮಗನ ಗ್ಯಾಂಗ. ತಂಗಿ ಮುಗಿತನೋ ನಿನ್ನ ವ್ಯಾಪಾರ ಹಿಂಗ.
ಯಪ್ಪ.
ತಂಗಿ ಈ ಮಗ ನಿನಗ ತಿನಿಸಿದಂಗ ಅದನಲ್ಲ ಹಿಂಗ.
ಗಾ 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 ಐತ್ಲಿಪ್ಪ, ಅದು ಅದು ಗ ಅದು ಅದು ಅದು.
ಗ ಗ ಗ ಗ ಗ. ತಂಗಿ ನೀನೊಬ್ಬಳ ನನ್ನ ಮಗಳು. ಬಾ ತಂಗಿ ಇಲ್ಲಿ ಇಲ್ಲಿ ಬಾರ ಯವ್ವ. ಏನಂದೆಲ್ಲವ ಗ ಗಾ ಗಿ ಗಿ ಹೋಗೋ ನಿಮ್ಮ ಅವನ. ಸಟ್ಟ ಹೋಗಿ ಪಟ್ಟ ಹಣ್ಣು ಮಾರ್ಕೊಂಡು ಮನೆಗೆ ಬಾರೋ ನಿಮ್ಮ ಅವನ ಅಂದ್ರ ಈ ಕಣಕಿ ಮಾರ್ಯಾನ್ ಕೂಡ ನಿಂತೀಯ.
ನಾನು ಮಾಡ್ಬೇಕಂತ ನಿಂದಿರ್ಸೇನ್ರಿ ಲೆಕ್ಕಾಚಾರ್ಯ ಅವ್ರ.
ಅಯ್ಯೋ ಗಾತಾತು ಗಾತಾತು.
ಏನ್ ಮಾಡ್ಬೇಕಂತ ನಿಂದಿರ್ಸಿಲಿ ಏ ಮಂಗ್ಯ. ಏ
ಏ ಪ, ನೀನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಅಲ್ಲ, ನಾವು ಮಾಡೋನ್ ಕಾಣ್ತಾನ ನಿಗತ್ತ.
ನಿಗುದಲ್ಲ
ಅವೇನ್ ಮಾಡ್ತಾನ ಅಂದ್ರ ರಿಪೇರಿನ ಮಾಡೋ.
ಶಾಬಾಸ್ ತಂಗಿ.
ಯಪ್ಪ, ಹಂಗೇನ್ ತಿಳ್ಕೊಳಕ್ ಹೋಗ್ಬೇಡ, ಹಣ್ಣಿನ ವ್ಯಾಪಾರ ಮಾಡ್ತೀನಿ ಅಂದ.
ಹಿಂಗ ನಾ ಏನ್ರ ಹಣ್ಣು ನೋಡಾಕ್ ಬಂದು ಕಣ್ಣು ಕಳ್ಕೊಂಡು ಕೆಡಿ ಓದಿಸ್ಕೊಳಕ್ ಬಂದನಂತ ಮಾಡಿದ್ಯಾ?
ಯಾಕ್ರಿ ಆಚಾರ್ಯ ಅವ್ರ?
ಲೇ ತಮ್ಮ, ಅದು ಆಚಾರ ಅಲ್ಲಲ್ಲಿ ಹುಡುಗ, ಲೆಕ್ಕಾಚಾರ ಲೆಕ್ಕಾಚಾರ ಅನ್ನು. ಆ ತಂಗಿ ಬುಟ್ಟಿಯಲ್ಲಿಟ್ಟು ನೀನು ಹೊರ ಇನ್ ಬುಟ್ಟಿ ಇನ್ನ.
ಯಾಕೆಯಪ್ಪ? ಅಲ್ಲ ಯಪ್ಪ, ಈಗ ಸದ್ದ ಮುಂಜಾನೆ ಸಂತೆ ಮುಗೀತಾ?
ಇಲ್ಲ ತಂಗಿ, ನನ್ನ ಹಂಗೆ ಯಾಕೆ ಹೊರ್ತೈತಿ ಓ ನೀನು, ನನ್ನ ಹಂಗೆ ಯಾಕೆ ಹೊರ್ತೈತಿ? ಹಂಗೆ ಎಲ್ಲಿ ಹರ್ಕೋತಿ ನಾನು?
ಹರ್ಕೊಂತಾನೆ ನೀನ್ ಅಂಗಿ ಪಕ್ಕ.
ನೀನ ಇಂಥವ್ರ ದೋಸ್ತಿ ಮಾಡಿ, ಇಂಥವ್ರ ಫ್ರೆಂಡ್ಶಿಪ್ ಮಾಡಿ, ಇಂಥವ್ರ ಗೆಳತನ ಮಾಡಿ, ಗುದ್ದಾಡಿ ಗುದಿಮುರಿಗೆ ಹಾಕಿ ಒದ್ದಾಡಿ ಒದ್ದಾಡ್ದಿ ಅಂದ್ರ ಹರಿದು ನಿನ್ಲಂಗ ಹೊರ ಇನ್ ಬುಟ್ಟಿ.
ಆಹಾ,
ಇನ್ನು ಅವನು ಹರಿತಿ ಏನು ಮಾತ್ ನಾನಂತೂ ಬಡಿತ ಬಡಿತ ನೋಡು ತಂಗಿ. ನಿಂಗವ್ವ ಬುಟ್ಟಿ ಯಾಕ ಮುರಿದೈತಲ್ಲ ಅಯ್ಯವ್ವ.
ಏನಾಗಿತ್ತಪ್ಪ? ಥೋ, ನಿಮ್ಮಪ್ಪನ ಏನಾಗೈತೆ ಅದಕ್ಕ? ಎಷ್ಟ್ ಚಂದ ಐತ್ ನೋಡ, ದುಂಡಕ ಗಟ್ಟಿ ಮುಟ್ಟಾಗೈತಪ್ಪ.
ಕೆಟ್ಟೋ ನಿಮ್ಮ ನೀ ಪೂರಾ ಕೆಟ್ಟಿ.
ಯಾಕ
ಯಾವಾಗ ನೀನು ನನ್ನ ಬುಟ್ಟಿ ಗಟ್ಟಿ ಐತಿ ಅಂತ ಎದಿ ತಟ್ಟಿ ಹೇಳ್ತಿ ಅಂದ ಮ್ಯಾಲ ಇಂಥ ಉಡಾಳ್ ಹುಡುಗರಿಗೆ ಸಿಕ್ಕು ಈ ಬುಟ್ಟೆಲ್ಲ ಸುಟ್ಟು ಹೋಗುತ್ತ.
ಇಲ್ಲಪ್ಪ ಯಪ್ಪ, ಇವ್ರ ಎದೆ ಗಟ್ಟಿ.
ಆ ಗಟ್ಟಿ ಎದಿಲ್ಲ ಹಂಗಾರ ತಿಂತಿಲಿ ಮಗ ನಿನ್ನ ಕೈಯನ್ನು ಬಿಸಿ ರೊಟ್ಟಿ.
ಆಹಾ,
ನೋಡ್ರಿ ಲೆಕ್ಕಾಚಾರ್ಯ ಅವ್ರ, ನನ್ನ ಎದೆ ಮುಟ್ಟಿ ನಿನ್ನ ಮಗಳ ಮೇಲೆ ಮನಸ್ಸು ಮಾಡೇನಿ, ಈಗ ನಾ ಬಾಳ ಗಟ್ಟಿ. ನಿನ್ನ ಮಗಳ ಮನಸ್ಸು ಹಾಕೇನ್ರಿ ನಾ ಕಟ್ಟಿ. ಈ ಮಾಲಿಲ್ರಿ ಬಾಳ ತುಟ್ಟಿ. ಇಂದ ನಿನ್ನ ಮಗಳ ಕೋಲ್ಯ ಹೋಗಿ ತಿಂತೀನಿ ನಾ ಬಿಸಿ ರೊಟ್ಟಿ. ಈ ಮಾತು ಹೇಳ್ತೀನಿ ನಾ ನನ್ನ ಕೈ ಎತ್ತಿ.
ಹಣ್ಣು ನಾನ ಗಂಟು ಬಿದ್ದಂಗ ಕಾಣ್ತೈತಿ. ಲೇ ಹುಂಬ, ಯಾರಿಗ್ಲೇ ನೀ ಹೇಳೋದು ಈ ವಾರ್ನಿಂಗು?
ನಿನಗ.
ನನ್ನ ಮಗಳು ಬಂದೈತಿ ಹಣ್ಣು ಮಾರಕ ಮಾರ್ನಿಂಗು, ಈಕಿಗೆ ಯಾಕೆ ಮಾಡ್ತಿಲ್ಲ ನೀ ವಾರ್ನಿಂಗು?
ಹಾ
ತಂಗಿ ನಿಂಗವ, ಹಣ್ಣಿನ ಬಿಟ್ಟು ಹೊರಿವೆ ನಾ ಮುಂದೆ ವಾಸ್ಕೋ ಗೋ ಮಾರ್ಕೆಟ್ಗೆ ಗೋಯಿಂಗ್.
ಏನಾಯ್ತಪ್ಪ? ಅಂದ್ರೆ ಈಗ ಮುಂಜಾನೆ ಸಂತಿ ಮುಗಿಸ್ಕೊಂಡು ಹೋದಂದಂಗಾಯ್ತು.
ಆ ಏನಂತಂಗಿ?
ಮುಂಜಾನೆ ಸಂತಿನ ಮುಗೀತಂದಂಗಾಯ್ತು ಬಿಡಪ್ಪ ನಿನ್ನ ಮಾತಿನ ಅರ್ಥ.
ಏ ನಿನ್ನವನ ಏನಂತೀಯ ಯವ್ವ ನೀನು? ಮುಂಜಾನೆ ಸಂಟಾಗ ಮುಗುದೈತಿ ನಿನ್ನವನ, ನನ್ನ ಬುಟ್ಟಿ ಹರಿತೈತಿ ಅನ್ನು.
ಮತ್ತ
ಈ ಮಗ ಹೇಳಾವ, ನೀ ಕೇಳಕ್ ಅನ್ನು.
ಹೌದು ಮತ್ತ ಅಲ್ಲಪ್ಪ, ಹಣ್ಣು ಮಾರೋದು ಬಿಡಿಸಿ ಸೌಕರ್ ಮನ್ಯಾಗ ಹೈನ ಮರಕ್ ಹಚ್ತೀನಿ ಅಂದನಾ ಈ.
ಇವ ಹೈನ ಮಾಡಕ್ ಹಸ್ತಾರಂತ
ಹಾ ಹೌದು ಮತ್ತ.
ಹ್ಞೂ ನಾನ ಹೇಳೇನ್ರಿ,
ಮಾಸ್ತರ ಕರೆ ಹಿಡಿದ್ರೇನ್ರಿ? ಇಲ್ಲ ಲುಚ್ಚ ಲಪಂಗಿವ ತನಗ ಗೊತ್ತಿಲ್ಲ, ಹೈನ ಮಾಡಕ್ ಹಸ್ತಾರಂತ. ಮತ್ತೆ ಆ ಸಂಘ ಕಟ್ಕೊಂಡಿಪ್ಪ, ಹೊಸ ಹೊಸ ಸಂಘ ಬರಕತ್ತ ಮತ್ತ.
ನಮ್ಮದು ಬ್ಯಾರೆ ಐತಲ್ಲ.
ತಂಗಿ, ಇವ ಹೈನ ಹಣ್ಣ ಮಾರುದು ಬಿಡಿಸಿ ಹೈನ ಮಾರಕ್ ಹಚ್ಚ ಮಲ್ಲ ಓ ಇವ ಹೈನಿದ ನೆಪದಾಗ ಬೈನ ಬೀಸ್ಗೋ ಯಾವದನ
ಮತ್ತೆಪ್ಪ ಇರ್ಬೋದು, ಇದ್ರು ಇರ್ಬೋದಪ್ಪ.
ಅಲ್ವಾ ತಂಗಿ?
ಹಾ ಹಾ ಹಾ
ಪಕ್ಕಾ ಸಾವ್ಕಾರ ಕಾರ್ಕೊಂಡ್ ನಾ ಇಲ್ಲಿರುವಾಗ ನನ್ನ ಪರ್ಮಿಷನ್ ಇಲ್ಲಾರ್ದ ನಿನಗೆ ಇವ ಹೈನಾ ಮಾಡೋ ಕೆಲ್ಸಕ್ಕೆ ಹಸ್ತಾನ? ಏಲೇ ಅಡ್ನಾಡಿ, ಹಿಂಗ್ಯಾಕ್ ನಿಂತಿ? ಹವಾರಿ ಬಂದು ಕುದುರಿ ಹಂಗ ದಾರಿ ಬಿಡು.
ನಿನ್ನ ಮಗಳನ್ನ ನೋಡಾಕ ನಿತ್ತನ ಮಾವ.
ತಂಗಿ ತಂಗಿ ಇಲ್ಲಿ ಬಾ, ಇಲ್ಲಿ ಬಾಳತನ ನಾವಿಲ್ಲಿ ನಿಂತೀವಿ ಅಂದ್ರ ಈ ಮಗ ಕಳ್ಕೊತಾನ ನಮ್ಮಂಗಿ.
ಯಪ್ಪ ಹೇಳ್ತಪ್ಪ.
ಹೋಗು ನಡಿ.
ಹೌದಾ? ನಾ ಒಂದ್ ಈಟ ಸ್ವಲ್ಪ ಆಮೇಲೆ ಬರ್ತೀನಿ, ನೀ ನಡೀಪ.
ಇಟ ಇಟ್ಟಲ್ಲವ ಇಟ್ಟ ಮಾಡು.
ಇಟ್ಟು ಮಾಡೋ ಮಟ್ಟ ಎಲ್ಲಿ ತಡ್ಕೋತಾನ ಮರಯ್ಯವ, ಇಟ್ಟಿಟ್ಟ ಮಾಡೋದು ಅವನ್ ಜೋಡಿ.
ಲಪೋಸ್ಲಿಂಗ.
ಮಾವ ನಿನ್ನ ಮಗಳ ಹತ್ತರ ಏನೈತಿ ಏನೈತಿ ಅಂತದೇನೈತಿ?
ಏನೂ ಇಲ್ಲ ತಿಳಿಯಪ್ಪ ನೀ.
ಮಾವ ನಿನ್ನ ಮಗಳ ಹತ್ತರ ಏನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ಹತ್ತರ ಏನೈತಿ ಏನೈತಿ ಅಂತದೇನೈತಿ? ಹಗಲು ರಾತ್ರಿ ನನ್ನ ಮನಸ್ಸು ಜಗತ್ತೈತಿ, ಹಗಲು ರಾತ್ರಿ ನನ್ನ ಮನಸ್ಸು ಜಗತ್ತೈತಿ, ಜೀವ ಹಿಂಡತೈತಿ. ಏ ಮಾವ ನಿನ್ನ, ಏ ಮಾವ ನಿನ್ನ ಮಗಳ ಹತ್ತರ ಏನೈತಿ ಏನೈತಿ ಅಂತದೇನೈತಿ?
ಆ
ಅಕ್ಕನ ಮಗಳ ಸಿಕ್ಕಾಳಂತ ದಿಕ್ಕಿ ತಪ್ಪಿ ಹುಡ್ಕ್ಯಾಡ್ ಬಿಟ್ಟಿ ಸಿಕ್ಕಿಬಿಟ್ಟು ಯಪ್ಪ ಸೂರ್ ಪನಿ ಹತ್ತಾಕಿ ಚಲೋ ಹಡ್ದಿ ಮಾವ ಎಮ್ಮಿ ಮಲಿಕಿನಂತಾಕಿ. ಅಕ್ಕನ ಮಗಳ ಸಿಕ್ಕಾಳಂತ ದಿಕ್ಕಿ ತಪ್ಪಿ ಹುಡ್ಕ್ಯಾಡ್ ಬಿಟ್ಟಿ ಸಿಕ್ಕಿಬಿಟ್ಟು ಯಪ್ಪ ಸೂರ್ ಪನಿ ಹತ್ತಾಕಿ ಚಲೋ ಹಡ್ದಿ ಮಾವ ಎಮ್ಮಿ ಮಲಿಕಿನಂತಾಕಿ.
ಏ ಹುಂಬ,
ಏನ ನಿನ್ನ ಮಗಳ ಸಾಟ ನನ್ ಗಾಡಿ ಕಡಿಮೆ ಬಿದ್ರ ಉಗಿಯತನ ಎತ್ತಿಗ ಮಠ, ಕಡಿಮೆ ಬಿದ್ರ ಉಗಿಯತಾಳ ಎತ್ತಿಗ ಮಠ.
ಇಲ್ಲ.
ಹೇ ಮಾವ ನಿನ್ನ, ಹೇ ಮಾವ ನಿನ್ನ ಮಗಳ ಹತ್ತದ ಏನೈತಿ, ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ಹತ್ತದ ಏನೈತಿ, ಏನೈತಿ ಅಂತದೇನೈತಿ?
ಲೇ ಹುಂಬ, ನನ್ನ ಮಗಳ ಹತ್ರ ಬಂಗಾರ ಪದಕೈತಿ, ಪದಕೈತಿ, ಬಂಗಾರ ಪದಕೈತಿ, ನನ್ನ ಹತ್ರ ಬಂಗಾರ ಪದಕೈತಿ,
ಶಬಾಷ್!
ಆಯ್ತು.
ಪದಕೈತಿ. ಮಗ ನನಗೆ ಕೊಡುದೇ ಇಲ್ಲ.
ಆ ಪದಕ ನನಗೀಗ ಬೇಕಾಗೈತಿ, ಬೇಕಾಗೈತಿ, ನನಗ ಬೇಕಾಗೈತಿ.
ಮತ್ತೆ ಸುಡ್ಗಾಡ್ದಾಗ ಹೋದ್ರು ಕೊಡುದಿಲ್ಲ, ಕೊಡುದಿಲ್ಲ, ನಿನಗೆ ಕೊಡುದಿಲ್ಲ.
ಆ ಪದಕ ನಿನಗ ಈಗ ಸಿಗುದಿಲ್ಲ, ಸಿಗುದಿಲ್ಲ, ನಿನಗ ಸಿಗುದಿಲ್ಲ.
ಸಿಗಂಗಿಲ್ಲ ಅಂದ್ರ ನಾವು ಬಿಡಂಗಿಲ್ಲ, ಬಿಡಂಗಿಲ್ಲ ಹುಡುಗಿ ಬಿಡಂಗಿಲ್ಲ.
ಬೇಡಂಗಿಲ್ಲ ಅಂದ್ರೆ ನಾವು ತೋರ್ಸಂಗಿಲ್ಲ, ತೋರ್ಸಂಗಿಲ್ಲ, ನಾವು ತೋರ್ಸಂಗಿಲ್ಲ.
ತೋರ್ಸಂಗಿಲ್ಲ ಅಂದ್ರ ಹುಡುಗಿ ಕೇಳವ್ರ ಯಾರ, ಕೇಳವ್ರ ಯಾರ, ನಿನಗ ಹೇಳವ್ರ ಯಾರ?
ಬೇಡದಿಲ್ಲ ಅಂದ್ರೆ ನಾವು ತೋರ್ಸಂಗಿಲ್ಲ, ತೋರ್ಸಂಗಿಲ್ಲ, ಹುಡುಗ ತೋರ್ಸಂಗಿಲ್ಲ.
ನಿನಗ.
ಎಂಬ
ಕುತ್ಕೋರ ನಮ್ಮವ್ವ.
ಈಗ ಹೋಗಿ ಬಿಡೋಣಂತಿಪ್ಪ.
ಅಯ್ಯವ್ವ
ಇನ್ನೊಂದೀಟ
ಸಾಕ್ ನಡಿ ತಂಗಿ.
ಏ ತಡಿಬೇಡ ಗಪ್ಪು ಮಾವ, ಇನ್ನೊಂದ್ ಸ್ವಲ್ಪ ತಡಿ.
ಸಾಕಾ?
ಏ ನೀ ಏನ್ ಏಳರ ಹುಟ್ಟಿ ಏನ್ ಮೂರ ಹುಟ್ಟಿಯಲ್ಲೇ ನೀನು?
ಏ ನಮ್ಮವ್ವ ನಾನು 9ರಾಗ ಹಾಡ್ದಾಳ ಮಾರ, ನೀ ಏನ್ ಕೇಳತ್ತಿ ನನ್ನ?
ಎಲ್ಲಿ ಚಿತ್ತಿ ಚಿತ್ತಿ ಮಳೆ ಬಿಡ್ದಂಗ ಕಾಣ್ತಾ ನೀವ.
ಬಾಯಪ್ಪ, ಹೋಗೋಣ ಬಾ. ಅವ ಎದ್ರಾಗ ಯಾಕೆ ಹೊಟ್ಟೋಲ್ಯಾಕ? ನೀ ಎದ್ರಾಗ ಹಡ್ದೆ ನನಗ ಗೊತ್ತಿಲ್ಲ, ಬಾ.
ಏಯವ್ವ ನಿಮ್ಮ ಅವ್ವ ಗೊತ್ತದ, ನನಗ್ ಗೊತ್ತಿಲ್ಲ. ನಾ ಅಂದಿದ್ದೆ ಚಿತ್ತಿ ಮಳ್ಯಾಗ ಹಡಿಬೇಡ, ಬ್ಯಾರೆ ಮಗಿ ಮಳ್ಯಾಗ ಹಡಿ ನಡಿತೈತಿ, ಚಿತ್ತಿ ಮಳೆ ಮಾತ್ರ ಹಡಿಬೇಡ ಅಂದ.
ಹಾ ಹಾ
ಅದ ಕೇಳ್ತಾಳ ಆಕಿ, ಚಿತ್ತಿ ಮಳ್ಯಾಗ ನೀನ್ ಹಾಡ್ದು.
ಹಾ. ಅಲ್ಲ, ನೀನ್ ಹೆಂಡತಿನ ಹಿಡ್ಯಾಕ ಅಲ್ಲೇ ಕಳಿಸ್ಬೇಕಂತ ಬಾ, ಸಾಕಿರೋಲ್ಲ.
ಆಯ್ತು ಹೋಗ. ಎಲ್ಲಾ ಮಗನ ಲೆಕ್ಕಾಚಾರಿ, ಇನ್ನೊಂದ್ ಅರ್ಧ ತಾಸು ನಿನ್ನ ಮಗಳನ್ನ ಇಲ್ಲೇ ಬಿಟ್ಟು ಹೋಗಿದ್ದೆ ಅಂದ್ರ ನಿನ್ನ ಮಗಳನ್ನ ಕರ್ಕೊಂಡ ಕೋಲೋವಾ ಬೀಚ್ನ ಹೋಗಿ ಜಳಕ ಮಾಡಿಸಿ ಗೋವಾ ಮೇನ ತಿನ್ಸ್ಕೊಂಡ್ ಬರ್ತಿದ್ನಿ ಮಗನ. ಇರ್ಲಿ, ಇವತ್ತಲ್ಲ ನಾಳೆ ವಾಸ್ಕೋಕ್ ಬಂದ ನಿನ್ನ ಅಂಗಡಿಯಾಗ ನಾ ಮಸಾಲಿ ಖಾರ ಪುಡಿ ತಗೊಂಡ ನಿನ್ನ ಕಣ್ಣಾಗ ಹೋಗದ ಮಗನ ನಿನ್ನ ಮಗಳನ್ನ ಹೊತ್ಕೊಂಡ್ ಬಂದು ಮದುವೆ ಆಗ್ಲಿಲ್ಲ ಅಂದ್ರ ನನ್ನ ಹೆಸರು ಹೊಂಬನ ಅಲ್ಲ.